ನಮಸ್ಕಾರ, ನಾನು ಶುಭಾ. ಇವತ್ತು ಕೆಲವೊಂದು kitchen tips ತಂದಿದ್ದೀನಿ. ಈ ಟಿಪ್ಸಿಂದ ನೀವು ಗಂಟೆಗಟ್ಟಲೆ ಮಾಡ್ತೀರಲ್ಲ ಕೆಲಸ, ಅದು ನಿಮಿಷಗಳಲ್ಲಿ ಮಾಡ್ಬೋದು. ಬನ್ನಿ ನೋಡೋಣ. ಒಂದು ಪೇಪರ್ಗೆ ಬೇಕಿಂಗ್ ಸೋಡಾ ಒಂದು ಸ್ವಲ್ಪ, ಪರ್ಫ್ಯೂಮ್ ಒಂದು ಸ್ವಲ್ಪ ಸೇರಿಸ್ಬಿಟ್ಟು ಪಾಕೆಟ್ ಥರ ಮಾಡ್ಕೋಬೇಕು. ಸೇಮ್ ಹಿಂಗೆ ನೋಡಿ, ಸೇಮ್ ಹಂಗೆ ಮಡಚ್ಬಿಟ್ಟು ಇದನ್ನ ಎಲ್ಲಿಡಬೇಕಂದ್ರೆ ನಿಮ್ಮ ಬಟ್ಟೆಗಳಲ್ಲಿಡಿ. ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ನೀವು ಕಬೋರ್ಡ್ ಆಗಲಿ ಬೀರೋದು ಬಾಗಿಲು ತೆಗಿತೀರಲ್ಲ, ಆವಾಗ ಬೇಕಾದರೆ ಟ್ರೈ ಮಾಡಿ. ನಾವು ಆಯಿಲ್ ಐಟಮ್ಸ್ ಏನಾದರೂ ಮಾಡಿದಾಗ ಆ ಬಾಣಲಿ ತೊಳೆಯೋದೇ ಕಷ್ಟ ಅನ್ಕೊತೀರಲ್ಲ, ನೀವು ಒಂದು ಸ್ವಲ್ಪ ಜೋಳದ ಹಿಟ್ಟಾಗಲಿ ಇಲ್ಲ ಗೋಧಿ ಹಿಟ್ಟಾಗಲಿ, ಅಂದರೆ ನಾವು ಇವಾಗ ಹುಳು ಬಿದ್ದುಬಿಟ್ಟಿರುತ್ತೆ, ಅದನ್ನು ಯೂಸ್ ಮಾಡಲ್ಲ, ಬಿಸಾಕ್ತೀವಿ ನೋಡಿ, ಅಂಥ ಹಿಟ್ಟು ಸ್ವಲ್ಪ ಸೇರಿಸ್ಕೊಂಡು ಕೈಯಲ್ಲಿ ಹಿಂಗೆ ಅಂದ್ಬಿಟ್ಟು ಮತ್ತೆ ಬಾಣಲಿ ವಾಶ್ ಮಾಡ್ಕೊಳ್ಳೋದ್ರಿಂದ ಅಷ್ಟು ಕಷ್ಟ ಆಗಲ್ಲ. ಟ್ರೈ ಮಾಡಿ. ಕುಕ್ಕರ್ದು ಮುಚ್ಚಳದಾಗಲಿ ಇಲ್ಲ ಕುಕ್ಕರ್ದು ಹ್ಯಾಂಡ್ಲು ನಾವು ಹಿಡ್ಕೊಂಡಾಗ ಅಲ್ಲಾಡ್ತಾ ಇರುತ್ತೆ. ನಾವು ಅದನ್ನು ಎಷ್ಟು ಟೈಟ್ ಮಾಡಿದ್ರೂ ಟೈಟ್ ಆಗಲ್ಲ. ನಾವು ಎಷ್ಟು ಟೈಮ್ ಮಾಡಿದ್ರು ನೀವು ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ಆ ನೆಟ್ಟು ತೆಗ್ದಿರ್ತೀರಲ್ಲ, ಅದಕ್ಕೆ ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟು ಅಪ್ಲೈ ಮಾಡಬೇಕು. ಇಲ್ಲ ನೈನ್ ಪಾಲಿಷ್ ಆದರೂ ಅಪ್ಲೈ ಮಾಡ್ಬೋದು. ಎರಡರಲ್ಲಿ ಯಾವುದಾದ್ರೂ ಆಗಲಿ ಒಂದು ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ಮತ್ತೆ ಟೈಟ್ ಮಾಡಿಬಿಡಿ, ಮತ್ತೆ ಅದು ಲೂಸ್ ಆಗೋದೇ ಇಲ್ಲ. ಬೇಕಾದರೆ ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ನೋಡಿ ಎಷ್ಟು ಟೈಟಾಗಿದೆ. ಕುಕ್ಕರ್ದು ಈ ಭಾಗದಲ್ಲಿ ಈ ಹೋಲ್ಸ್ ಇರುತ್ತಲ್ಲ, ಇಲ್ಲಿ ಕ್ಲೀನ್ ಮಾಡ್ಕೋಬೇಕು. ನಾನು ನೀಟಾಗಿ ವಾಶ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತು ಕುಕ್ಕಿಂಗ್ ಆಯಿಲ್ ಆಗಲಿ ಇಲ್ಲ ಕೊಕೊನೆಟ್ ಆಯಿಲ್ ಆಗಲಿ ಸ್ವಲ್ಪ ಅಪ್ಲೈ ಮಾಡಬೇಕು. ಮತ್ತು ನಿಮ್ಮ ಗ್ಯಾಸ್ಕೆಟ್ಗಷ್ಟೇ ಇದಕ್ಕೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಬೇಕು. ಅಂದರೆ ಒಬ್ಬೊಬ್ಬರು ನಮ್ಮ ಕುಕ್ಕರಲ್ಲಿ ನಾವು ಏನಾದರೂ ಮಾಡಬೇಕಂದಾಗ ಲೀಕ್ ಆಗ್ತಾ ಇರುತ್ತೆ ಅನ್ನೋರು ಈ ಥರ ಒಂದು ಸತಿ ಟ್ರೈ ಮಾಡಿ, ಲೀಕ್ ಆಗ್ತಾಯಿದೆ. ಇಲ್ಲ ನೀವು ಯೂಸ್ ಮಾಡೋ ಫಸ್ಟೇ ನೀಟಾಗಿ ವಾಶ್ ಮಾಡ್ಕೊಂಡಿರ್ತೀರಲ್ಲ, ನಿಮ್ಮ ಫ್ರೀಝರಲ್ಲಿ ಇಟ್ಬಿಟ್ಟು ಮತ್ತೆ ಯೂಸ್ ಮಾಡಿ. ಒನ್ ಅವರ್ ಇಟ್ಬಿಟ್ಟು ಮತ್ತೆ ಯೂಸ್ ಮಾಡೋದ್ರಿಂದ ಕೂಡ ಲೀಕ್ ಆಗಲ್ಲ. ಮತ್ತು ನೋಡಿ, ನಾನು ರೈಸ್ಗೆ ಇಡ್ತಾಯಿದ್ದೀನಿ. ಚಿಕ್ಕ ಕುಕ್ಕರಲ್ಲಿ ಬೇಗ ಆಗುತ್ತೆ ಅಂತ ಇಟ್ಬಿಡ್ತೀವಿ, ಅದರೊಳಗಡೆ ಒಂದು ಸ್ಪೂನ್ ಹಾಕಿ ಇಟ್ಬಿಟ್ರೆ ಲೀಕ್ ಆಗೋದೇ ಇಲ್ಲ. ನಾನೊಂದು ಎರಡು ವಿಸಿಲ್ಗೆ ಇಟ್ಟಿದ್ದೀನಿ. ರೈಸ್ಗೆ ಅಂತಲ್ಲ, ನೀವು ಚಿಕ್ಕ ಕುಕ್ಕರಲ್ಲಿ ಸಾಂಬಾರ್ಗೆ ಇಡ್ತೀರಲ್ಲ, ಆವಾಗಲೂ ಈ ಥರನೇ ಈ ಟ್ರಿಕ್ ಫಾಲೋ ಮಾಡಿ, ಒಂದು ಸ್ವಲ್ಪ ಲೀಕ್ ಆಗಲ್ಲ. ನೋಡಿ ಮುಚ್ಚಳನೂ ಎಷ್ಟು ನೀಟಾಗಿದೆ. ಸ್ಪೂನು ಎತ್ತಿಬಿಡಿ. ಕಲ್ಲಂಗಡಿ ಹಣ್ಣು ನೋಡಿ ಹಿಂದೆ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಮತ್ತು ಹಿಂದೆ ಭಾಗ ಕಟ್ ಮಾಡಿಬಿಡ್ತಾ ಇದ್ದೀನಿ. ಮತ್ತು ಸೈಡ್ಗಳಲ್ಲಿರೋ ಸಿಪ್ಪೆನೂ ಮೇಲೆ ಭಾಗ ಮಾತ್ರ, ಹಣ್ಣು ಹೋಗಬಾರ್ದು, ಮೇಲೆ ಸಿಪ್ಪೆ ಮಾತ್ರ ನಿಧಾನವಾಗಿ ಸುತ್ತಲೂ ಕಟ್ ಮಾಡ್ಕೊಬಿಡಿ. ನೋಡಿ ನಾನು ಸುತ್ತಲೂ ಕಟ್ ಮಾಡ್ಕೊಬಿಟ್ಟೆ. ಇವಾಗ ಮತ್ತೆ ತಿರುಗಿಸ್ಬಿಟ್ಟು ರೌಂಡಾಗಿ ನಿಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡ ದೊಡ್ಡದಾಗಿ ರೌಂಡಾಗಿ ಕಟ್ ಮಾಡ್ಕೊಬಿಡಿ. ನೋಡಿ ಎಲ್ಲ ನಾನು ಕಟ್ ಮಾಡ್ಕೊಬಿಡ್ತಾ ಇದ್ದೀನಿ. ಸೇಮ್ ಹಂಗೆ ಕಟ್ ಮಾಡ್ಕೊಬಿಟ್ಟು ಮತ್ತೆ ಉದ್ದುದ್ದ ಮತ್ತು ತಿರುಗಿಸ್ಬಿಟ್ಟು ಹಿಂಗೂ ಉದ್ದುದ್ದ ಕಟ್ ಮಾಡ್ಕೊಬಿಡಿ. ಹಿಂಗೆ ಮಾಡ್ಕೊಬಿಟ್ಟು ಅದ್ರ ಮಧ್ಯದಲ್ಲಿ ಬೀಜ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ತೆಗೆದುಬಿಡಿ. ಇವಾಗ ಮಕ್ಳಿಗೆ ನಾವು ಸರ್ವ್ ಮಾಡಬೇಕಂದ್ರೆ ಬೀಜ ತೆಗೆದು ಬಿಡ್ತೀವಲ್ಲ, ಇದು ತುಂಬ ಈಸಿ ಟ್ರಿಕ್ಸು. ನೋಡಿ ಎಲ್ಲನೂ ಬೀಜ ನೀಟಾಗಿ ಬಂದುಬಿಡುತ್ತೆ ಮತ್ತು ಒಂದೇ ಶೇಪಲ್ಲೇ ಬಂದಿರುತ್ತೆ. ನೋಡಿ ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಪೆಪ್ಪರು ಚಾಟ್ ಮಸಾಲ ಹಾಕ್ಕೊಂಡು ಸರ್ವ್ ಮಾಡಿ ಮಕ್ಕಳಿಗೆ. ಮೆಣಸು, ಜೀರಿಗೆ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು mixie ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಬನ್ನಿ. ಒಂದು ಬಟ್ಲಿಗೆ ಅಕ್ಕಿ ಹಿಟ್ಟು ಒಂದು ಕಪ್ಪು, ಮುಕ್ಕಾಲು ಕಪ್ಪಷ್ಟು ಕಡಲೆ ಹಿಟ್ಟು, ಈ ತರ್ತರಿಯಾಗಿ ರುಬ್ಕೊಂಬಂದಿರ್ತೀರಲ್ಲ ಅದನ್ನು ಸೇರಿಸಿ ಒಂದು ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ಅರಿಶಿನ ಸೇರಿಸ್ಕೊಬಿಟ್ಟು ನೀರು ಹಾಕ್ಬಿಟ್ಟು ಮಾಮೂಲಿ ಚಪಾತಿ ಹಿಟ್ಟು ಹದಕ್ಕೆ ಕಲಿಸ್ಕೊಬಿಡ್ಬೇಕು. ನೋಡಿ, ಚಪಾತಿ ಹಿಟ್ಟು ಹದ ಇದೆ. ತೆಂಗಿನ ಚಿಪ್ಪು ಹೋಲ್ ಮಾಡಿ ತಗೊಂಡಿದ್ದೀನಿ, ನೀಟಾಗಿ ವಾಶ್ ಮಾಡಿ ತಗೋಬೇಕು. ಆ ಹೋಲಲ್ಲಿ ಹಿಂಗೆ ಅಂತ ಇದ್ದರೆ ಸಾಕು, ಒಂದೊಳ್ಳೆ ಶೇಪ್ ರೆಡಿ ಆಗುತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ, ನಮಗೆ ಚಕ್ಲಿ ಮೇಕರು ಅವೇನೋ ಅವಶ್ಯಕತೆಯೇ ಇಲ್ಲ. ಇದು ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗರಿಗರಿಯಾಗಿ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮೆಣಸು, ಜೀರಿಗೆ, ಆ ಬೆಳ್ಳುಳ್ಳಿ ಫ್ಲೇವರೇ ಬರ್ತಾ ಇರುತ್ತೆ. ನೋಡಿ, ಮಾಡೋದು ತುಂಬಾ ಸುಲಭ. ಮಕ್ಕಳು ಇನ್ನೇನು ಸ್ಕೂಲ್ ರಜೆ ಬಂದರೆ ಮಕ್ಕಳು ಸ್ನ್ಯಾಕ್ಸ್ ಏನಾದರೂ ಕೇಳ್ತಾರಲ್ಲ, ಅವಾಗ ಖಂಡಿತ ಟ್ರೈ ಮಾಡಿ. ನೋಡಿ, ಸ್ವಲ್ಪ ಬಿಸಿಯಾಗಿದೆ ಅಂದಮೇಲೆ ಎಲ್ಲ ಸೇರಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಮತ್ತೆ ಸ್ಪೂನಲ್ಲಿ ಹಿಂಗೆ ಅಂದ್ಬಿಡಿ. ಫಸ್ಟೇ ಸ್ಪೂನ್ ಹಾಕಕ್ಕೆ ಹೋಗ್ಬಿಡಿ. ಫುಲ್ ಕಲರ್ ಚೇಂಜ್ ಆಗಿದೆ. ಇವಾಗ ಸೈಡ್ ಪ್ಲೇಟ್ಗೆ ತಗೊಬಿಡೋಣ. ತುಂಬಾ ಸುಲಭ, ಎಲ್ಲ ಇಂಗ್ರೀಡಿಯೆಂಟ್ಸು ನಮ್ಮ ಮನೆಯಲ್ಲೇ ಇರುತ್ತೆ. ನಾವೇ ಇಷ್ಟು ತುಂಬ ಸುಲಭವಾಗಿ ಮಾಡ್ಬೋದು. ತಿನ್ನೋದಕ್ಕಂತೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ. ನೋಡಿ, ಎಷ್ಟೊಂದು ಗರಿಗರಿಯಾಗಿ ಬಂದಿದೆಯೋ. ಮಕ್ಕಳು ದೊಡ್ಡವರು ಎಲ್ಲ ಇಷ್ಟಪಡ್ತಾರೆ. ನೋಡಿದ್ರಲ್ಲ, ತೆಂಗಿನ ಚಿಪ್ಪಿದ್ರೆ ಸಾಕು, ಒಂದೊಳ್ಳೆ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ನಾವು ದಿನ ತರಕಾರಿ, ಈ ಸೊಪ್ಪಾಗಲಿ ಹಣ್ಣು ತಿಂತೀವಲ್ಲ, ಇದನ್ನು ಬಿಸಾಕಬಾರ್ದು. ಆ ಸಿಪ್ಪೆನೆಲ್ಲ ಒಂದರೊಳಗಡೆ ಹಾಕ್ಬಿಟ್ಟು ನೀರು ಹಾಕಿ ಇಟ್ಬಿಟ್ಟಿದ್ದೆ. ರಾತ್ರಿ ಎಲ್ಲ ನೆನೆ ನೆನೆಸ್ಬೇಕು. ಮತ್ತು ಮಾರ್ನಿಂಗು ಆ ನೀರನ್ನು ನಿಮ್ಮ ಪಾಟಲ್ಲಿ ಇಟ್ಟಿರ್ತೀರಲ್ಲ, ಆ ಗಿಡಗಳಿಗೆ ಸೇರಿಸೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವು ಯಾವುದೇ ಗೊಬ್ಬರ ಹಾಕೋ ಅವಶ್ಯಕತೆಯೇ ಇಲ್ಲ. ಬೇಕಾದರೆ ಇದನ್ನು ಒಂದು ಸತಿ ಟ್ರೈ ಮಾಡಿ, ನಿಮ್ಮ ಗಿಡಗಳು ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.